ಸುಮಾರು ದಾನಿಗಳ ಶಾಲೆ ಅಂತ ಹೆಸರು ಹೇಳ್ಬೋದು ಇದನ್ನು. ಈ ಶಾಲೆನ ದಾನಿಗಳ ಶಾಲೆ. ಅವರು ಏನು ಗೊತ್ತಾ, ನೂರು ರೂಪಾಯಿ ಕೊಟ್ಟರು ಸರ್ಕಾರ ಸಾಕು ಅವರಿಗೆ. ಅವರು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ. ಸರ್ಕಾರದಿಂದ ನೂರು ರೂಪಾಯಿ ಕೊಟ್ಟರೆ ಅವ್ರು ಹತ್ತು ಸಾವಿರ ಖರ್ಚು ಮಾಡ್ತಾರೆ.
ನಮ್ಮಲ್ಲಿ ಸ್ಪೋಕನ್ ಇಂಗ್ಲೀಷ್ ಇದೆ, ಕಂಪ್ಯೂಟರ್ ಎಜುಕೇಷನ್ ಇದೆ, ಆಮೇಲೆ ಸ್ಮಾರ್ಟ್ ಕ್ಲಾಸ್ ಇದೆ. ಜೊತೆಗೆ ಕಲಿಕೆಯಲ್ಲಿ ಹಿಂದುಳಿದಂತಹ ಮಕ್ಕಳಿಗೂ ಕೂಡ ನಾವು ವಿಶೇಷವಾದಂತಹ ತರಗತಿಗಳನ್ನು ಕೂಡ ನಾವು ನಡೆಸ್ತಾ ಇದ್ದೀವಿ.
ಶಾಲೆಯಲ್ಲಿ ಪಾಠ ಚೆನ್ನಾಗಿ ಮಾಡ್ತಾರೆ, ಊಟ ಎಲ್ಲ ಸಿಕ್ಕುತ್ತೆ, ಹಾಲು, ಮೊಟ್ಟೆ, ಯೋಗಾಸನ ಎಲ್ಲ ಶಾಲೆಯಲ್ಲಿ.
ಶೂನ್ಯ ದಾಖಲಾತಿ ಕಾರಣದಿಂದ ಸುಮಾರು ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಸರ್ಕಾರಿ ಶಾಲೆಗಳನ್ನು ಮುಚ್ಚೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರೋ ಸುದ್ದಿ ಸಾಕಷ್ಟು ಸದ್ದು ಮಾಡ್ತಾ ಇರೋದು ಎಲ್ರಿಗೂ ಗೊತ್ತೇ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ದಾನಿಗಳ ಉದಾರತೆಯಿಂದ ಸರ್ಕಾರಿ ಶಾಲೆಯೊಂದು ಹೈಟೆಕ್ ಸ್ಪರ್ಶನ ಪಡೆದು ಖಾಸಗಿ ಶಾಲೆಗೆ ಸೆಡ್ಡನ್ನ ಹೊಡೆಯುವಂತೆ ಜಿಲ್ಲೆಯ ಮಾದರಿ ಶಾಲೆಯಾಗಿ ನಿಂತಿದೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಮುತ್ತಿಗೆಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ದಾನಿಗಳಿಂದ ಸುಮಾರು ಎರಡರಿಂದ ಮೂರು ಕೋಟಿಯಷ್ಟು ಹಣವನ್ನ ಸಂಗ್ರಹಿಸಿ ಪೀಠೋಪಕರಣಗಳು, ಸುಸಜ್ಜಿತ ಕೊಠಡಿಗಳು, ಸಭಾಂಗಣ ಸೇರಿದಂತೆ ಎಲ್ಲ ರೀತಿಯ ಮೂಲ ಸೌಕರ್ಯಗಳನ್ನು ಒದಗಿಸಿ ಶಾಲೆಗೆ ಹೊಸದೊಂದು ಮೆರುಗನ್ನ ನೀಡಲಾಗಿದೆ. ಹೀಗಾಗಿನೇ ಅದು ದಾನಿಗಳ ಶಾಲೆ ಅಂತ ಹೇಳ್ತಾರೆ ಗ್ರಾಮಸ್ಥರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಶಾಲೆಯಲ್ಲಿ ಮೂರ್ನೂರ ಅರವತ್ಮೂರು ಮಕ್ಕಳು ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. ಒಂದರಿಂದ ಏಳನೇ ತರಗತಿಯವರೆಗೂ ಕನ್ನಡ ಮಾಧ್ಯಮ ಹಾಗೂ ಎಲ್ ಕೆ ಜಿಯಿಂದ ಐದನೇ ತರಗತಿಯವರೆಗೂ ಆಂಗ್ಲ ಮಾಧ್ಯಮದಲ್ಲಿ ತರಗತಿಗಳು ನಡೀತಾ ಇದ್ದಾವೆ. ಈ ಶಾಲೆಗೆ ಎಂಟು ಕಾಯಂ ಶಿಕ್ಷಕರು, ಮೂರು ಅತಿಥಿ ಶಿಕ್ಷಕರು, ಆರು ಶಿಕ್ಷಕರನ್ನ ಮಕ್ಕಳ ಪೋಷಕರು ಹಾಗೂ ಎಸ್ಡಿಎಂಸಿ ಸದಸ್ಯರು ನೇಮಕ ಮಾಡಿದ್ದಾರೆ. ಒಟ್ಟು ಹದಿನೇಳು ಶಿಕ್ಷಕರು ಕರ್ತವ್ಯ ನಿರ್ವಹಿಸ್ತಾ ಇರೋದು ವಿಶೇಷ ಆಗಿದೆ. ಖಾಸಗಿ ಶಾಲೆಯಲ್ಲಿ ಸಿಗೋ ಸೌಲಭ್ಯಗಳು ಸರ್ಕಾರಿ ಶಾಲೆಯಲ್ಲೂ ಕೂಡ ಸಿಗ್ತಾ ಇರೋ ಕಾರಣ ಸುತ್ತಮುತ್ತಲಿನ ಹಳ್ಳಿಗಳ ಜನರು ತಮ್ಮ ಮಕ್ಕಳನ್ನ ಇಲ್ಲಿಗೆ ದಾಖಲು ಮಾಡೋದಕ್ಕೆ ಉತ್ಸಾಹವನ್ನ ತೋರ್ತಾ ಇದ್ದಾರೆ.
ಸೊ ಇಲ್ಲಿ ಬಂದು ಎರಡು ಸಾವಿರದ ಹತ್ತರಲ್ಲಿ ನಾನು ಬಂದವನು. ಹಾಗಾಗಿ ಈ ಶಾಲೆಯ ಯಾವ ಭಾಗದಲ್ಲಿ ಏನು ಇದೆ ಅನ್ನೋದು ನನಗೆ ಗೊತ್ತಿದೆ. ಬಟ್ ಈ ಇತ್ತೀಚಿನ ದಿನಗಳಲ್ಲಿ ತುಂಬ ಇಂಪ್ರೂವ್ಮೆಂಟ್ಸ್ ಆಗಿದೆ ಶಾಲೆ, ಭಾಳಷ್ಟು ಇಂಪ್ರೂವ್ಮೆಂಟ್ಸ್ ಆಗಿದೆ.
ಸುಮಾರು ದಾನಿಗಳ ಶಾಲೆ ಅಂತ ಹೆಸರು ಹೇಳ್ಬೋದು ಇದನ್ನು. ಈ ಶಾಲೆನ ದಾನಿಗಳ ಶಾಲೆ. ನಾನು ಮೂಲತಃ ಮೊದಲು ಹಿರೇಬೈಲಲ್ಲಿದ್ದೆ. ಹಿರೇಬೈಲಲ್ಲಿ ಹದಿನಾರು ವರ್ಷ ನಾನು ಸೇವೆ ಮಾಡಿ ಬಂದೆ. ಅದ ನಂತರ ಈ ಶಾಲೆಗೆ ಬಂದೆ. ಈ ಶಾಲೆಗೆ ಬಂದ ಮೇಲೂ ಸತ ಹಿರೇಬೈಲಿಂದ ಒಬ್ಬರು ಕ್ಯಾಂಡಿಡೇಟ್ ಬಂದು ಇದನ್ನು ಇಪ್ಪತ್ತೈದು ಸಾವಿರ ರೂಪಾಯಿದು ಇದೊಂದು ಫೋಟೋ ಫೋಟೋ ಸೆಷನ್ ಕೊಟ್ಟಿದ್ದಾರೆ ನೋಡಿ. ಇವು ಹಿರೇಬೈಲರೊಬ್ಬರು ಕೊಟ್ಟಿರೋ ಅಂಥದ್ದು, ನಾನು ಹಳೇ ಶಾಲೆಯಲ್ಲಿ ವರ್ಕ್ ಮಾಡಿದಂಥದ್ದು. ಇನ್ನು ಪ್ರತಿಯೊಂದಾಗಲಿ, ಒಂದು ಫ್ರಿಜ್ ಆಗಲಿ, ವಾಟ್ರ್ ಫಿಲ್ಟರ್ ಆಗಲಿ, ಹಾಟ್ ವಾಟ್ರು, ಕೋಲ್ಡ್ ವಾಟ್ರು, ಈ ಈ ಮೂಲತಃ ಏನಿದೆಯೋ ಅದೆಲ್ಲ ಕಂಪ್ಯೂಟ್ರ್ ಶಿಕ್ಷಣ ಎಲ್ಲ ದಾನಿಗಳೇ, ಮ್ಯಾಕ್ಸಿಮಮ್ ದಾನಿಗಳು. ಅದರಲ್ಲೂ ವಿಶೇಷವಾಗಿ ಈಗಿನ ಒಂದು ಬಿಲ್ಡಿಂಗು ಇನ್ನು ನನಗೆ ಗೊತ್ತಿರೋಂಗೆ ಇದು ಫಸ್ಟು ಖಾಲಿ ಹಾಲಿದ್ದದ್ದು ನಾನು ಬಂದಾಗಲೂ. ಅದನ್ನು ನೋಡಿ ನಮ್ಮ ಸಂತೋಷ್ ಗೌಡರು ಇದನ್ನು ಮಕ್ಕಳು ಬಿಸಿಲಲ್ಲಿ ನಿಲ್ತಾರೆ ಅಂತ ಇದನ್ನೊಂದು ಹಾಲು, ಪ್ರೇಯರ್ ಹಾಲು, ಪ್ರಾರ್ಥನಾ ಮಂದಿರ, ಯೋಗ, ಅದಕ್ಕೋಸ್ಕರ ಇದನ್ನು ಕಟ್ಟಿಸ್ಕೊಟ್ರು. ನಂತರ ಬಿಲ್ಡಿಂಗಿನ ಕೈ ಹಾಕಿದರು. ಸರ್ಕಾರದಿಂದ ಒಂದು ನಾಲ್ಕು ರೂಮಿಗೆ ಶಾಂಕ್ಷನ್ ಮಾಡಿದ್ದಾರೆ. ಬಟ್ ಯಾವುದೇ ಅಮೌಂಟು, ಹೆಚ್ಚಿನ ಅಮೌಂಟು ಬಂದಿಲ್ಲ ಸರ್, ಕಮ್ಮಿ ಅಮೌಂಟು ಬಂದಿದೆ. ಖಾಲಿ ಅವರಿಗೆ ಒಂದು ಇಪ್ಪತ್ತೆರಡು ಲಕ್ಷ ರೂಪಾಯಿ ಮಾತ್ರ ಬಂದಿದೆ. ನಲವತ್ತ ಐವತ್ತೆರಡು ಲಕ್ಷ ರೂಪಾಯಿಗೆ ಒಂದು ಇಪ್ಪತ್ತೆರಡು ಲಕ್ಷ ಬಂದಿದೆ. ಈ ಶಾಲೆ ಇತಿಹಾಸ ಪೂರ ನನಗೆ ಗೊತ್ತಿದೆ, ಹಾಗಾಗಿ ಹೇಳ್ತಾಯಿದ್ದೀನಿ. ಅದಕ್ಕೆ ಇನ್ನೂ ದುಡ್ಡು ಬರಬೇಕು, ಬಂದಿಲ್ಲ. ಉತ್ತಮವಾದ ಒಂದು ನಮ್ಮ ಸರ್ಕಾರಿ ಶಾಲೆಯನ್ನು ಬೆಳೆಸೋಕ್ಕೆ ಭಾಳಷ್ಟು ಸಹಕರಿಸಿದ್ದಾರೆ. ಇಡೀ ಈ ಸುತ್ತಮುತ್ತಿನ ದಾನಿಗಳು ಯಾರು ಕೇಳಿದ್ರು ನಮಗೆ ಒಂದು ರೂಪಾಯಿ ಕೇಳಿದ್ರು ಹತ್ತು ರೂಪಾಯಿ ಕೊಟ್ಟು ಕಳಿಸಿದ್ದಾರೆ ಸರ್. ಎಷ್ಟೋ ಪ್ಲ್ಯಾಂಟರ್ಸ್ಗಳು ಖಾಲಿ ಚೆಕ್ಕಿಗೆ ಸೈನ್ ಮಾಡಿ, ಸರ್ ನೀವು ಬರ್ಕೊಳ್ಳಿ ಅಮೌಂಟನ್ನು, ಇಲ್ಲ ಸರ್ ನೀವೇ ಬರೀಬೇಕು ಅಂತ ಹೇಳಿದ್ವಿ. ಈಗ ನಮಗೆ ಹಳೆ ಬಿಲ್ಡಿಂಗಿಗೆ ನಾವು ಪೇಂಟು ದಾನಿಗಳಿಂದ ಮಾಡಿಸಿರೋಂಥದ್ದು. ನಾವೀಗ ಹಳೆ ಬಿಲ್ಡಿಂಗಿಗೆ ದಾನಿಗಳಿಂದ ಪೇಂಟ್ ಮಾಡಿಸ್ತಕ್ಕಂಥದ್ದು, ವಾಶ್ರೂಮು, ಕಾಂಪೌಂಡು, ನಮ್ಮ ಕಮಿಟಿಯವರು, ಎಸ್ ಡಿ ಎಮ್ ಸಿ ಕಮಿಟಿಯವರು ಸೂಪರ್ ಜೀನಿಯನ್ಸು. ಅವರ ಮುಖಾಂತರ ನಾವು ಇಷ್ಟೆಲ್ಲ ಹೋರಾಟ ಮಾಡೋಕ್ಕೆ ಎಸ್ ಡಿ ಎಮ್ ಸಿ ಅವರು ತುಂಬ ಸಹಕರಿಸಿ, ಊರವರು ಮೇಯ್ನ್ ನಮ್ಮ ದಾನಿಗಳಾದಂಥ ಸಂತೋಷ್ ಮುದ್ರೆಮನೆ, ಸ್ವರೂಪ್ ಸಂತೋಷ್ ಅವರು, ಅವರು ಉತ್ತಮವಾದ ನಮ್ಮ ಶಾಲೆಗೆ ಬಡವ್ರ ಮಕ್ಕಳು, ಮಕ್ಕಳು ಅಂದರೆ ಭಾಳ ಪ್ರೀತಿ ಸರ್ ಅವರಿಗೆ. ಟೋಟಲಿ ನೋಡಿ ಹದಿಮೂರು ಸಾವಿರ ಅಡಿ ಚದರಡಿನ ಇಂಟರ್ಲಾಕ್ ಹಾಕಿದ್ರು. ಹದಿಮೂರು ಸಾವಿರ ಅಡಿ. ರಾತ್ರಿ ಹನ್ನೆರಡು ಗಂಟೆ ನಮ್ಮ ಜೊತೆಯಲ್ಲಿದ್ದಾರೆ ಅವರು. ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಬೆಳಗ್ಗೆ ನಮ್ಮದು ಕಾರ್ಯಕ್ರಮ, ಅವತ್ತು ರಾತ್ರಿ ಹನ್ನೆರಡು ಗಂಟೆಗೆ ನಾವು ಅವರೊಟ್ಟಿಗಿದ್ದೀವಿ, ಅವರು ನಮ್ಮೊಟ್ಟಿಗಿದ್ದಾರೆ. ಅವರು ದುಡ್ಡು ಮುಖ್ಯ ಅಲ್ಲ, ಅವರು ಕಟ್ಟಿಸಿದ್ರೆ ಅನ್ನೋದಕ್ಕಿಂತ ಅವರ ಟೈಮನ್ನು ಸ್ಪೆಂಡ್ ನಮ್ಮೊಟ್ಟಿಗೆ ಮಾಡಿ ಮಾಡಿದಾರಲ್ಲ, ಅದು ರಿಯಲಿ ಗ್ರೇಟು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಅವರು ಒಂಥರ ತುಂಬಿದ ಕೊಡಪಾನ ಅಂತ ಹೇಳ್ತಾರಲ್ಲ, ಆ ಥರದ ಒಂದು ವ್ಯಕ್ತಿ ಅವರು. ಹಾಗಾಗಿ ಈ ಶಾಲೆ ತುಂಬ ಅವರ ಅವ್ರು ಬಂದು ಕಾಲಿಟ್ಕಿಂದನೂ ತುಂಬ ಚೆನ್ನಾಗಿ ನಡೀತೆ. ಅದಕ್ಕಿಂತ ಮುಂಚೆಯೇ ನಡೀತಾ ಇತ್ತು, ಬಟ್ ಇತ್ತೀಚಿನ ದಿನಗಳಲ್ಲಿ ಭಾಳ ಚೆನ್ನಾಗಿ ಶಾಲೆ ನಿರ್ವಹಿಸ್ತಾ ಇದ್ದೀವಿ ಸರ್. ಸುಮಾರು ಒಂದು ಹದಿನೆಂಟು ಹತ್ತೊಂಬತ್ತು ಜನ ಶಿಕ್ಷಕರು ಇದ್ದಾರೆ. ಎಲ್ಲರೂ ಉತ್ತಮವಾದ ಶಿಕ್ಷಣ ಕೊಡ್ತೀವಿ. ಕ್ವಾಲಿಟಿ ಆಫ್ ಎಜುಕೇಷನ್ ಇದೆ. ನಾನು ದೈಹಿಕ ಶಿಕ್ಷಕನಾದ್ರೂ ನಮ್ಮದೂ ಪ್ರತಿ ವರ್ಷ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ತನಕನೂ ನಾವು ಹೋಗಿ ಬಂದಿದ್ದೀವಿ. ಅದೆಲ್ಲ ಅಚೀವ್ಮೆಂಟ್ ನೋಡಿ ಶಾಲೆಯ ಬದಲಾವಣೆಗೆ ಅವ್ರು ಮುಂದಾಗಿದ್ದಾರೆ ಸರ್. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಅವರು ಏನು ಗೊತ್ತಾ, ನೂರು ರೂಪಾಯಿ ಕೊಟ್ಟರು ಸರ್ಕಾರ ಸಾಕು ಅವರಿಗೆ, ಅವರು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ. ಸರ್ಕಾರದಿಂದ ನೂರು ರೂಪಾಯಿ ಕೊಟ್ಟರೆ ಅವ್ರು ಹತ್ತು ಸಾವಿರ ಖರ್ಚು ಮಾಡ್ತಾರೆ. ವಾಸ್ತುಸ್ಥಿತಿ ನೀವು ನ್ಯೂಸ್ ಚಾನಲ್ನವರೆಲ್ಲ ಇದ್ದೀರಿ, ವಾಸ್ತುಸ್ಥಿತಿ ಗೊತ್ತಾಗುತ್ತೆ ನಿಮಗೆ ಎರಡು ಕೋಟಿ ಖರ್ಚಾಗಿದೆಯಲ್ಲ ಅಂತ. ನಾನು ಹೇಳೋದಕ್ಕಿಂತನೂ ವಾಸ್ತುಸ್ಥಿತಿ ನೀವು ನೋಡಿದ್ರಿ, ಮೂರು ಫ್ಲೋರ್ ಇದೆ, ಹನ್ನೆರಡು ರೂಮ್ ಇದೆ, ಒಂದೊಂದು ಫ್ಲೋರಲ್ಲಿ ನಾಲ್ಕು ನಾಲ್ಕು ರೂಮ್ ಇದೆ, ಹೈಟೆಕ್ ರೂಮ್ಗಳು, ಮತ್ತು ಸಿಮೆಂಟ್ ಮಾಡಿಲ್ಲ, ಮತ್ತು ಟೈಲ್ಸ್ ಹಾಕಿಲ್ಲ, ಗ್ರಾನೈಟ್ ಕಲ್ಲು ಹಾಕಿದ್ದಾರೆ. ಎಲ್ಲ ಇದು ಕಿಟಕಿ ಸಮೇತ ನೋಡಿ ಕ್ವಾಲಿಟಿ ಕಿಲಿ ಕಿಟಕಿಗಳು. ಮೇಲ್ಗಡೆ ಫ್ಲೋರು ಮೂರನೇ ಫ್ಲೋರು ರೆಡಿ ಆಗ್ತಾಯಿದೆ. ಇದು ಈ ಒಂದು ಪ್ರೇಯರ್ ಹಾಲ್ ಇದೆಯಲ್ಲ, ಇದು ಐದುನೂರು ಹೆಚ್ಚು ಕಮ್ಮಿ ಆರುನೂರು ಏಳ್ನೂರು ಮಕ್ಕಳು ಕುತ್ಕೊಳ್ಳೋಂಥ ಒಂದು ಪ್ರೇಯರ್ ಹಾಲು. ಇದರ ಒಂದು ಫೌಂಡೇಶನ್ನು ಸುಮಾರು ಆರು ಆರೂವರೆ ಅಡಿ ಫೌಂಡೇಶನ್ ಮಾಡಿದ್ದಾರೆ ಅಡಿಗಡೆ ಅಂಡರ್ಗ್ರೌಂಡು. ಆ ಥರ ಒಂದು ವ್ಯವಸ್ಥೆ ಮಾಡಿಕೊಡ್ತಾರೆ. ನಿಮಗೆ ಗೊತ್ತಾಗುತ್ತೆ ಇದು ಇಷ್ಟೇ ಖರ್ಚಾಗಿದೆ ಅಂತ. ನಾವು ಹೇಳೋದಕ್ಕಿಂತನೂ ನಿಮಗೆ ಗೊತ್ತಾಗುತ್ತಲ್ಲ ಮೇಡಮ್.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುತ್ತಿಗೆಪುರ, ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಈ ಒಂದು ಶಾಲೆಯಲ್ಲಿ ನಾನು ಪ್ರಭಾರಿ ಮುಖ್ಯ ಶಿಕ್ಷಕಿಯಾಗಿ ಕೆ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಒಟ್ಟು ಮುನ್ನೂರ ಅರವತ್ತ್ಮೂರು ಮಕ್ಕಳು ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಈ ಶಾಲೆ ಪ್ರಾರಂಭವಾಗಿರುವಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ. ಗ್ರಾಮಸ್ಥರಾದಂತಹ ಶಿವಾಜಿರಾವ್ರವರು ನಾಲ್ಕು ಎಕರೆ ಸರ್ಕಾರಿ ಜಮೀನನ್ನು ಶಾಲೆಯ ಹೆಸರಿಗೆ ಮಾಡಿಸಿಕೊಟ್ಟು, ತದನಂತರ ಅವರ ಮನೆಯ ಒಂದು ಕೊಠಡಿಯಲ್ಲಿ ಈ ಒಂದು ಶಾಲೆ ಪ್ರಾರಂಭವಾಯಿತು. ಮೊದಲನೇದಾಗಿ ಹದಿನೈದು ಮಕ್ಕಳು ವ್ಯಾಸಂಗವನ್ನು ಮಾಡ್ತಾಯಿದ್ರು. ನಂತರದಲ್ಲಿ ಸರ್ಕಾರಿ ಕಟ್ಟಡದ ಒಂದು ಕೊಠಡಿಯಲ್ಲಿ ಈ ಶಾಲೆ ಎರಡನೇ ಹೆಜ್ಜೆಯನ್ನು ಮುಂದುವರಿಸಿತು. ಹೀಗೆ ಮುಂದುವರಿತಾ ಇದ್ದಂಥ ಈ ಶಾಲೆ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಮುನ್ನೂರ ಅರವತ್ತೈದು ವಿದ್ಯಾರ್ಥಿಗಳನ್ನು ಹೊಂದಿದೆ. ನಮ್ಮಲ್ಲಿ ಒಂದರಿಂದ ಏಳನೇ ತರಗತಿ ತನಕ ಕನ್ನಡ ಮಾಧ್ಯಮ ಇದೆ. ಹಾಗೆ ಎಲ್ ಕೆ ಜಿಯಿಂದ ಐದನೇ ತರಗತಿ ತನಕ ಆಂಗ್ಲ ಮಾಧ್ಯಮ ತರಗತಿಗಳನ್ನು ನಾವು ನಡೆಸ್ತಾ ಇದ್ದೀವಿ. ಹಾಗೆ ಒಟ್ಟು ಕಾಯಂ ಶಿಕ್ಷಕರು ಎಂಟು ಜನ ಇದ್ದಾರೆ ನಮ್ಮಲ್ಲಿ. ಹಾಗೆ ಮೂರು ಜನ ಅತಿಥಿ ಶಿಕ್ಷಕರಿದ್ದಾರೆ. ಜೊತೆಗೆ ಆರು ಜನ ಶಿಕ್ಷಕರನ್ನು ನಮ್ಮ ಪೋಷಕರು ಮತ್ತು ಎಸ್ ಡಿ ಎಮ್ ಸಿ ಅವರು ನೇಮಕ ಮಾಡಿಕೊಂಡಿದ್ದಾರೆ. ಒಟ್ಟು ನಮ್ಮಲ್ಲಿ ಹದಿನೇಳು ಜನ ಶಿಕ್ಷಕರು ಕರ್ತವ್ಯವನ್ನು ನಾವು ನಿರ್ವಹಿಸ್ತಾ ಇದ್ದೀವಿ. ಹಾಗೆ ನಮ್ಮ ಶಾಲೆಯ ವಿಶೇಷತೆ ಏನು ಅಂದರೆ, ನಮ್ಮಲ್ಲಿ ಪ್ರತಿ ವರ್ಷವೂ ದಾಖಲಾತಿ ಹೆಚ್ಚಾಗ್ತಾ ಇರೋದು. ದಾಖಲಾತಿ ಮತ್ತು ಹಾಜರಾತಿ ನಮ್ಮಲ್ಲಿ ನೂರಕ್ಕೆ ನೂರರಷ್ಟಿದೆ. ಹಾಗೆ ನಮ್ಮಲ್ಲಿ ಸ್ಪೋಕನ್ ಇಂಗ್ಲಿಷ್ ಇದೆ, ಕಂಪ್ಯೂಟರ್ ಎಜುಕೇಷನ್ ಇದೆ, ಆಮೇಲೆ ಸ್ಮಾರ್ಟ್ ಕ್ಲಾಸ್ ಇದೆ. ಜೊತೆಗೆ ಕಲಿಕೆನಲ್ಲಿ ಹಿಂದುಳಿದಂತಹ ಮಕ್ಕಳಿಗೂ ಕೂಡ ನಾವು ವಿಶೇಷವಾದಂತಹ ತರಗತಿಗಳನ್ನು ಕೂಡ ನಾವು ನಡೆಸ್ತಾ ಇದ್ದೀವಿ. ಈ ಶಾಲೆಗೆ ದಾನಿಗಳು ಈಗ ದಾಖಲಾತಿ ಹೆಚ್ಚಾದಾಗೆ ನಮಗೆ ತರಗತಿ ಕೊಠಡಿಗಳ ಕೊರತೆ ಉಂಟಾಯಿತು. ಅಂತಹ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ದಾನಿಗಳಾದಂತಹ ಶ್ರೀಯುತ ಸಂತೋಷ್ ಸರ್, ಮುದ್ರೆಮನೆ ಕಾಫಿ ಕ್ಯೂರಸ್ ಇದರ ಈ ಉದ್ಯಮಿಗಳು, ಇವರು ನಮ್ಮ ಶಾಲೆಗೆ ಸುಮಾರು ಎರಡು ಕೋಟಿಯಷ್ಟು ವೆಚ್ಚದ ಸುಸಜ್ಜಿತವಾದಂತಹ ಎಂಟು ಕೊಠಡಿಗಳನ್ನು ನಮಗೆ ನಿರ್ಮಿಸಿಕೊಟ್ಟಿದ್ದಾರೆ. ಇದರಿಂದಾಗಿ ನಮಗೆ ಸುತ್ತಮುತ್ತ ಒಂದು ಇಪ್ಪತ್ತೈದು ಹಳ್ಳಿಗಳಿಂದ ಮಕ್ಕಳು ನಮ್ಮ ಶಾಲೆಗೆ ಬರುವಂತಾಯಿತು. ಇದೇ ದಾನಿಗಳು ಹದಿನೆಂಟು ಲಕ್ಷ ವೆಚ್ಚದ ಒಂದು ಪ್ರಾರ್ಥನಾ ಮಂದಿರವನ್ನು ನಮಗೆ ನಿರ್ಮಿಸಿಕೊಟ್ಟಿದ್ದಾರೆ. ಈ ಪ್ರಾರ್ಥನಾ ಮಂದಿರದಲ್ಲಿ ಬೆಳಗಿನ ಪ್ರಾರ್ಥನೆ, ವ್ಯಾಯಾಮ, ಯೋಗ, ಹಾಗೆ ಮದ್ ಬೆಳಗಿನ ಕ್ಷೀರಭಾಗ್ಯ ಯೋಜನೆ, ಮಧ್ಯಾಹ್ನದ ಬಿಸಿಯೂಟ ಯೋಜನೆ, ಎಲ್ಲ ಮಕ್ಕಳು ಪಂಕ್ತಿಯಲ್ಲಿ ಕುಳಿತುಕೊಂಡು ಇಲ್ಲಿ ಸಹ ಭೋಜನವನ್ನು ಕೂಡ ಮಾಡ್ತಾ ಇದ್ದಾರೆ. ಇದರಿಂದ ಈ ಒಂದು ಪ್ರಾರ್ಥನಾ ಮಂದಿರದಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಹಾಗೆ ಶೆರ್ವಿನ್ ವಿಲಿಯಮ್ಸ್ ಕಂಪನಿ, ಬೊಮ್ಮಸಂದ್ರ, ಬೆಂಗಳೂರು, ಇವರು ಸುಮಾರು ಹದಿನೆಂಟು ಲಕ್ಷದ ಪೀಠೋಪಕರಣಗಳನ್ನು ನಮಗೆ ನೀಡಿರ್ತಾರೆ. ಎಲ್ ಕೆ ಜಿಗೆ ಅರುವತ್ತು ಬೇಬಿ ಡೆಸ್ಕುಗಳು, ಹಾಗೆ ಆರು ಮತ್ತು ಏಳನೇ ತರಗತಿಗೆ ಎಪ್ಪತ್ತು ತ್ರೀ ಸೀಟರು ಡೆಸ್ಕುಗಳು, ನಲಿಕಲಿಗೆ ಐವತ್ತು ಬೇಬಿ ಚೇರ್ಸು, ಆಮೇಲೆ ರೌಂಡ್ ಟೇಬಲು, ಜೊತೆಗೆ ಎಲ್ಲ ಕ್ಲಾಸ್ ರೂಮುಗಳಿಗೂ ಕಬೋರ್ಡುಗಳನ್ನು ಕೊಟ್ಟಿದ್ದಾರೆ. ಎಲ್ಲ ತರಗತಿಗಳಿಗೆ ಶಿಕ್ಷಕರಿಗೆ ಟೇಬಲು, ಚೇರ್ಸು, ಹಾಗೆ ಮಕ್ಕಳ ಕುಡಿ ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆಗೋಸ್ಕರ ಐನೂರು ಲೀಟರು ಸಾಮರ್ಥ್ಯ ಇರುವಂತಹ ಒಂದು ವಾಟರ್ ಫಿಲ್ಟರನ್ನು ಕೂಡ ಅವರು ನಮಗೆ ನೀಡಿದ್ದಾರೆ. ಹಾಗೆ ನಮ್ಮ ಶಾಲೆಯ ಸುರಕ್ಷತೆ, ಮಕ್ಕಳ ಮತ್ತು ಶಾಲೆಯ ಸುರಕ್ಷತೆಗೋಸ್ಕರ ಎಲ್ಲ ಕಡೆ ನಾವು ಸಿ ಸಿ ಟಿ ವಿಯನ್ನು ಹಾಕ್ಸಿರ್ತೀವಿ. ಇದು ಕೂಡ ನಮಗೆ ದಾನಿಗಳೇ ಕೊಟ್ಟಿರುವಂಥದ್ದು. ಜಾಹ್ನವಿ ಜಗದೀಶ್ ಅನ್ನುವಂಥ ದಾನಿಗಳು ನಮಗೆ ಇದನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಹಾಗೆ ನಮ್ಮಲ್ಲಿ ಕಂಪ್ಯೂಟರ್ ಎಜುಕೇಷನ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಈ ಕಂಪ್ಯೂಟರನ್ನು ಕೂಡ ನಮಗೆ ಯೂತ್ ಫಾರ್ ಸೇವಾದವರು ಕೊಟ್ಟಿದ್ದಾರೆ. ಆ ಕಂಪ್ಯೂಟರಿಗೆ ಟೇಬಲನ್ನು ಕೂಡ ನಮಗೆ ರಾಣಾ ಪ್ರತಾಪ್ ಸಿಂಹ ಬೆಂಗಳೂರು ಅವರು ಕೂಡ ಒಂದು ಹನ್ನೆರಡು ಟೇಬಲ್ಗಳನ್ನು ನಮಗೆ ನೀಡಿದ್ದಾರೆ. ಹಾಗೆ ಕುಡಿಯಲು ಶುದ್ಧವಾದ ನೀರಿಗೋಸ್ಕರ ಇನ್ನೊಬ್ಬ ದಾನಿಗಳಾದಂತಹ ಮ ಮ ದಾನಿಗಳು ಕೂಡ ನಮಗೆ ಒಂದು ಅರುವತ್ತು ಸಾವಿರದ ಒಂದು ಫಿಲ್ಟರನ್ನು ಕೊಟ್ಟಿದ್ದಾರೆ. ಹೀಗೆ ಪ್ರತಿ ಒಂದು ಕೂಡ ನಮ್ಮ ಶಾಲೆಯಲ್ಲಿ ಇರುವಂಥ ಕೊಡುಗೆಗಳು ದಾನಿಗಳಿಂದ ಬಂದಂಥದ್ದು. ಹಾಗೆ ಜೊತೆಗೆ ನಮ್ಮ ಹಳೆ ಮೂಡಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ನಮ್ಮಲ್ಲಿ ಹೈಟೆಕ್ ಶೌಚಾಲಯದ ನಿರ್ಮಾಣ ಆಗ್ತಾ ಇದೆ. ಜೊತೆಗೆ ಗ್ರಾಮ ಪಂಚಾಯಿತಿ ಹಳೆ ಮೂಡಿಗೆರೆ ಗ್ರಾಮ ಪಂಚಾಯಿತಿಯವರು ನಮ್ಮ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಅವರು ಸಹಕಾರವನ್ನು ನೀಡ್ತಾ ಇದ್ದಾರೆ. ನಮ್ಮಲ್ಲಿ ಉತ್ತಮವಾದಂತಹ ಎಸ್ ಡಿ ಎಮ್ ಸಿ ಇದೆ. ಆ ಎಸ್ ಡಿ ಎಮ್ ಸಿಯವರು ಕೂಡ ನಮ್ಮ ಶಾಲೆಯ ಅಭಿವೃದ್ಧಿಗೆ ಹಗಲಿರುಳೆನ್ನದೇ ದುಡಿತಾ ಇದ್ದಾರೆ. ಅವರ ಸಹಕಾರದಿಂದ ಅವರು ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಶಾಲೆ ಸಾಧನೆಯ ಹಾದಿಯಲ್ಲಿ ಪ್ರಗತಿಯ ಪಥದಲ್ಲಿ ಮುಂದುವರಿಲಿಕ್ಕೆ ಅವರ ಪಾತ್ರ ಬಹಳಷ್ಟಿದೆ. ಜೊತೆಗೆ ಇಂತಹ ಒಂದು ಶಾಲೆಗೆ ಹಲವಾರು ಪ್ರಶಸ್ತಿಗಳು ಕೂಡ ನಮ್ಮಲ್ಲಿಗೆ ಬಂದಿದೆ. ಉತ್ತಮ ಶಾಲೆ, ಸ್ವಚ್ಛ ಶಾಲೆ, ಅಕ್ಷರ ದಾಸೋಹದಲ್ಲಿ ಉತ್ತಮ ನಿರ್ವಹಣೆ ಶಾಲೆ, ಹಸಿರು ಶಾಲೆ, ಹಾಗೆ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಕೂಡ ಮೂರು ಜನ ಮುಖ್ಯ ಶಿಕ್ಷಕರಿಗೆ ಸಿಕ್ಕಿದೆ. ಅದ್ರ ಜೊತೆಗೆ ಈಗ ನಮ್ಮಲ್ಲಿ ಎಲ್ಲ ಶಿಕ್ಷಕರು ಕೂಡ ತುಂಬ ಕ್ರಿಯಾಶೀಲರಾಗಿ ಚಟುವಟಿಕೆಯಿಂದ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದೇ ನಮ್ಮ ಮುಖ್ಯ ಗುರಿ. ಜೊತೆಗೆ ಮಕ್ಕಳಲ್ಲಿರುವಂತಹ ಪ್ರತಿಭೆಗಳನ್ನು ನಾವು ಗುರುತಿಸಿ ಆ ಆ ಮಗುವಿನಲ್ಲಿರುವ ಪ್ರತಿಭೆಯನ್ನು ಗುರುತಿಸಿಬಿಟ್ಟು ಆ ಮಗು ಆ ಪ್ರತಿಭೆ ಆ ರಂಗದಲ್ಲಿ ಮುಂದುವರಿಲಿಕ್ಕೆ ನಾವು ಸಹಕಾರವನ್ನು ನೀಡ್ತಾ ಇದ್ದೀವಿ. ಉದಾಹರಣೆಗೆ ದೀಪ್ತಿ ಗೌಡ ಅನ್ನುವಂಥ ಒಬ್ಬ ವಿದ್ಯಾರ್ಥಿ, ಅವಳಿಗೆ ಕ್ರೀಡೆಯಲ್ಲಿ ತುಂಬ ಆಸಕ್ತಿ ಇತ್ತು. ಆ ವಿದ್ಯಾರ್ಥಿನ ನಮ್ಮ ದೈಹಿಕ ಶಿಕ್ಷಕರಾದಂಥ ಸುರೇಶ್ ಸರ್ ಅವರು ಗುರುತಿಸಿಬಿಟ್ಟು ಅವಳನ್ನು ಕ್ರೀಡಾ ಶಾಲೆಗೆ ಸೇರಿಸಿದರು. ಸೇರಿಸಿ ಅಲ್ಲಿ ಉತ್ತಮ ತರಬೇತಿಯನ್ನು ಕೊಡಿಸಿ ಆ ವಿದ್ಯಾರ್ಥಿ ಈಗ ರಾಷ್ಟ್ರ ಮಟ್ಟದಲ್ಲಿ ವಾಲಿಬಾಲ್ ತಂಡದ ನಾಯಕಿಯಾಗಿದ್ದಾಳೆ. ಇದು ನಮ್ಮ ಶಾಲೆಯ ಹೆಮ್ಮೆ ಅಂತಲೇ ಹೇಳ್ಬೋದು. ಹಾಗೆ ಈ ವರ್ಷ ನಮ್ಮಲ್ಲಿ ಎರಡು ಪುಟಾಣಿ ಕವಿಗಳನ್ನು ಕೂಡ ನಾವು ಗುರುತಿಸಿಕೊಂಡಿದ್ದೇವೆ. ಅವರಲ್ಲಿರುವಂಥ ಪ್ರತಿಭೆಗಳನ್ನು ಗುರುತಿಸಿದ್ದೀವಿ. ಏಳನೇ ತರಗತಿ ಭುವನ್ ಮತ್ತು ಪ್ರಾರ್ಥನಾ ಎಂಬ ವಿದ್ಯಾರ್ಥಿಗಳಿಗೆ ಕವನ ಬರೆಯುವುದರಲ್ಲಿ ತುಂಬ ಆಸಕ್ತಿ ಇತ್ತು. ಅವರು ಬರೆದಿರುವಂಥ ಕವನಗಳನ್ನು ನಾವು ಪುಟಾಣಿಗಳ ಕವನ ಸಂಕಲನ ಕರ್ನಾಟಕದಿಂದ ಬಿಡುಗಡೆಯಾಗುವಂಥ ಒಂದು ಪುಸ್ತಕ, ಆ ಪುಸ್ತಕದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಕವನಗಳು ಬಿಡುಗಡೆಯಾಗಿದೆ. ಇದು ಕೂಡ ನಮಗೆ ತುಂಬ ಖುಷಿಯನ್ನು ತಂದಿದೆ. ಹಾಗಾಗಿ ನಮ್ಮ ಶಾಲೆಗೆ, ನಮ್ಮ ಶಾಲೆಯ ಅಭಿವೃದ್ಧಿಗೆ ಸರ್ಕಾರ, ದಾನಿಗಳು, ಪೋಷಕರು, ಗ್ರಾಮಸ್ಥರು ಎಲ್ಲರೂ ಸ್ಥಳೀಯ ಸಂಸ್ಥೆಗಳು ಎಲ್ಲರೂ ಸಹಕಾರವನ್ನು ನೀಡ್ತಾ ಇದ್ದಾರೆ. ಸರ್ಕಾರಿ ಶಾಲೆ ಬೆಳೀಬೇಕು ಅಂದರೆ ಶಿಕ್ಷಕರು, ಪೋಷಕರು ಸಮುದಾಯದ ಜೊತೆಗೆ ವಿಶ್ವಾಸದಿಂದ ಇದ್ದು ಅವರ ವಿಶ್ವಾಸದ ಜೊತೆಗೆ ನಾವು ನಮ್ಮ ಶಾಲೆಯನ್ನು ಖಾಸಗಿ ಶಾಲೆಯನ್ನು ಮೀರಿಸುವ ದೃಶ್ ದೃಷ್ಟಿಯಲ್ಲಿ ಬೆಳೆಸ್ಬಹುದು ಅನ್ನುವಂಥದ್ದು ನನ್ನ ಅನಿಸಿಕೆ. ಧನ್ಯವಾದಗಳು. ಸಂತೋಷ್ ಸರ್ ಮುಖ್ಯ ದಾನಿಗಳು. ಇವರು ನಮ್ಮ ಶಾಲೆಯ ಹತ್ರ ಬಂದಾಗ ಅವರು ನಮ್ಮ ಶಾಲೆಯನ್ನು ನೋಡಿ.
ಇಲ್ಲಿ ಮೊಟ್ಟೆ ಎಲ್ಲ ಸಿಗುತ್ತೆ, ಹಾಲು, ಪ್ರೇಯರ್ ಎಲ್ಲ ಮಾಡಿಸ್ತಾರೆ, ಮತ್ತೆ ವಾಲಿಬಾಲ್ ಆಟಗಳನ್ನೆಲ್ಲ ಆಡಿಸುತ್ತಾರೆ.
ಕ್ಲಾಸ್ ಎಲ್ಲ ಚೆನ್ನಾಗಿ ಮಾಡ್ತಾರಾ?
ಹಾ,
ಆ, ಈಗ ಬೇರೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ವಾ, ಬೇರೆ ಗೌರ್ಮೆಂಟ್ ಶಾಲೆಗೆ ಹೋಗ್ತಿರ್ತಾರೆ, ನೀವು ಬರ್ತೀರಾ, ಏನಂತ ಹೇಳ್ತಾರೆ?
ಈ ಸ್ಕೂಲಿಗೆ ನಾನು ಸೇರ್ಬೇಕಿತ್ತು, ಆ ಸ್ಕೂಲಿಗೆ ಹೋಗಿ ಸೇರಿದೆ ಅನ್ನುತ್ತಿರ್ತಾರೆ.
ಹೌದಾ? ಏನ್ ಹೆಸರು ನಿಂದು?
ಚೇತನ್.
ಚೇತನ್, ಯಾವ ಊರು?
ಮುತ್ತಿಗೆಪುರ.
ಮುತ್ತಿಗೆಪುರ, ಓಕೆ.
ಯಾವ ಟೀಚರ್ ಇಷ್ಟ ನಿನಗೆ?
ವಿಮಲಾ ಮಿಸ್.
ವಿಮಲ.
ರೂಮಲ್ಲಿ ಕೂತ್ಕೊಳ್ತಾ ಇದ್ರು. ಆಗ ಅವ್ರು ಬಂದ್ಬಿಟ್ಟು, ಸಂತೋಷ್ ಬಂದ್ಬಿಟ್ಟು ಎಕ್ಸ್ಟ್ರಾ ಮತ್ತೆ ಎರಡು ಪೀಠೋಪಕರಣಗಳನ್ನ ಮಾಡಿಸ್ಕೊಟ್ರು. ಇದರಿಂದ ನಮ್ಮ ಮಕ್ಕಳಿಗೆ ತುಂಬ ಉಪಯೋಗ ಆಯಿತು. ಈಗ ಯಾವುದೇ ಕೊರತೆ ಇಲ್ಲ.
ಹೇಗ ಅನ್ನಿಸ್ತಾ ಇದೆ ಈಗ ಶಾಲೆ ಮಕ್ಕಳೆಲ್ಲ? ಹೇಗ ಏನ್ ಹೆಂಗಿದ್ದಾರೆ?
ತುಂಬ ಖುಷಿ ಪಡ್ತಾ ಇದ್ದಾರೆ. ಮತ್ತೆ ನಮಗೆ ಇದರಿಂದ ದಾಖಲಾತಿ ಹೆಚ್ಚಾಗ್ತಿದೆ. ಈಗಲೇ ನಮಗೆ ಫಸ್ಟ್ ಸ್ಟ್ಯಾಂಡರ್ಡ್ ಫುಲ್ ಆಗೋಗಿದೆ ಇಂಗ್ಲೀಷ್ ಮೀಡಿಯಮ್ಗೆ. ಇನ್ನು ಕನ್ನಡ ಮೀಡಿಯಮ್ಗೆ ಆಲ್ರೆಡಿ ನಮಗೆ ರಿಸರ್ವ್ ಮಾಡಿ ಹೋಗ್ತಿದ್ದಾರೆ, ನಮಗೆ ನೆಕ್ಸ್ಟ್ ಇಯರ್ಗೆ ನಮಗೆ ಸೀಟ್ ಕೊಡಿ ನಿಮ್ಮ ಕ್ಲಾಸಲ್ಲಿ ಅಂತ. ತುಂಬ ಚ ಉತ್ತಮವಾಗಿದೆ ಇಲ್ಲಿ. ನಮಗೂ ಖುಷಿ ಆಗುತ್ತೆ ಪಾಠ ಮಾಡಲಿಕ್ಕೆಲ್ಲ. ಪೋಷಕರು ತುಂಬ.
ಈಗ ಸರ್ಕಾರಿ ಶಾಲೆ ಯೂನಿಫಾರ್ಮೇ ಬೇರೆ ಇದೆ, ಮಕ್ಕಳದು ಯೂನಿಫಾರ್ಮು ಕೂಡ ಬೇರೆ ಇದೆ, ಹೇಗ ಅನ್ನಿಸ್ತಾ ಇದೆ?
ಹೌದು, ಮೂರು ಸೆಟ್ ಇದೆ, ಮೂರು ಸೆಟ್ ಇದೆ. ಒಂದು ಜೊತೆ ಗೌರ್ಮೆಂಟಿಂದ ಕೊಟ್ಟಿರೋದು, ಇನ್ನೊಂದು ಇವತ್ತು ಹಾಕಿದ್ದಾರೆ ನೋಡಿ ಚೆಕ್ಸು, ಅದು ನಾವು ಮಾಡಿರೋದು. ಮತ್ತೆ ಇನ್ನೊಂದು ವೈಟ್ ಇದೆ, ಮತ್ತೆ ಸ್ಯಾಟರ್ಡೆಗೆ ಒಂದು ಟ್ರ್ಯಾಕ್ ಸೂಟ್ ಇದೆ. ಒಟ್ಟು ನಾಲ್ಕು ಜೊತೆ ಯೂನಿಫಾರ್ಮ್.
ನಿಮ್ಮ ಹೆಸರು?
ವಿಮಲ ಅಂತ. ಹ್ಮ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ಚೆನ್ನಾಗಿದೆ?
ಈ ಶಾಲೆಯಲ್ಲಿ ಪಾಠ ಚೆನ್ನಾಗಿ ಮಾಡ್ತಾರೆ, ಊಟ ಎಲ್ಲ ಸಿಗುತ್ತೆ, ಹಾಲು, ಮೊಟ್ಟೆ, ಯೋಗಾಸನ ಎಲ್ಲ ಮಾಡ್ತಾರೆ ಶಾಲೆಯಲ್ಲಿ.
ಕಂಪ್ಯೂಟರ್, Spoken English.
Spoken English, computer, school day, English medium ಇದೆ, ಕನ್ನಡ ಮೀಡಿಯಂ ಇದೆ, ಎಲ್ ಕೆ ಜಿ, U K G ಎಲ್ಲ ಇದೆ.
ಒಟ್ಟು ಹೇಗ ಅನ್ನಿಸ್ತಾ ಇದೆ ಶಾಲೆ?
ಚೆನ್ನಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.